ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಿಮಗೆ ನಮ್ಮ ಶೋರೂಮ್ ಲೊಕೇಶನ್ ಹಾಗೂ ಕಂಪ್ಲೀಟ್ ಡೀಟೇಲ್ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ಈ ವೆಹಿಕಲ್ ಬಗ್ಗೆ ಯೋಚನೆ ಮಾಡಲೇಬೇಕು. ಯಾಕೆಂತಂದರೆ ಹದಿನೈದು model vehicle, single owner vehicle ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಗೆ ನಿಜವಾಗ್ಲೂ ಕೊಡ್ತಾರೆ ಅಂದ್ರೆ ನೀವು ಯೋಚನೆ ಮಾಡಲೇಬೇಕು. ಯಾಕೆಂದರೆ ನಾನು ನಿಮಗೆ ಆ ಪ್ರೈಸಲ್ಲಿ ಕೊಡ್ತಾ ಇದ್ದೇನೆ. ಒಂದು ಗುಜಿರಿ ರೇಟ್ ಅಂತ ಹೇಳ್ಬೋದು, ಒಂದು ಸೈಕಲ್ ರೇಟ್ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ಒಂದು ಸೈಕಲ್ ಪರ್ಚೇಸ್ ಮಾಡಲಿಕ್ಕೆ ಹೋದ್ರೆ ಹೇಳ್ತಾರೆ ಒಂದು ಲಕ್ಷಕ್ಕೆ ಹತ್ರ ಹತ್ರ ಇದೆ, ಮೂವತ್ತು ಸಾವಿರ ರೂಪಾಯಿ ಇದೆ, ಐವತ್ತು ಸಾವಿರ ರೂಪಾಯಿ ಇದೆ. ಅಂಥದ್ರಲ್ಲಿ ನಾನು ನಿಮಗೆ ಇವಾಗ ಬೈಕ್ ಕೊಡ್ತಾ ಇದ್ದೇನೆ. Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ನಿಮಗೆ ಇವತ್ತು ಇವತ್ತು ಒಂದು ಒಳ್ಳೆ ವೆಹಿಕಲ್ ಕೊಡಲಿಕ್ಕಿದ್ದೇನೆ. ಎರಡು ಸಾವಿರದ ಹದಿನೈದು model single owner Bajaj Discover ನಾನು ನಿಮಗೆ ಇವಾಗ ಕೊಡಲಿಕ್ಕಿದ್ದೇನೆ. ಹಾಗಾಗಿ ನೀವು ಕಂಪ್ಲೀಟಾಗಿ ಈ ವೆಹಿಕಲ್ ನೋಡಿ, ಇದರ ನಂತರ ನಿಮಗೆ ಇದರ ಪ್ರೈಸ್ ಕೂಡ ಹೇಳಲಿಕ್ಕಿದ್ದೇನೆ. ಮನವರೇ, ಬಜಾಜ್ ಡಿಸ್ಕವರ್ ಅಂತ ತೋರಿಸಿ, ಎರಡು ಸಾವಿರದ ಹದಿನೈದು ಮಾಡಲ್ ಡಿಸ್ಕವರ್ ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಯಾಕಂದ್ರೆ ನಮ್ಮನ್ನು ನಂಬ್ಕೊಂಡು ಎಷ್ಟೆಷ್ಟು ದೂರದಿಂದ ಬರ್ತಾರೆ, ಅವರಿಗೆ ನೀವು ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ಎರಡು ಸಾವಿರದ ಹದಿನೈದು ಮಾಡಲ್ ವೆಹಿಕಲ್ ನಾನು ಹೇಳುವ ಈ ಪ್ರೈಸ್ಗೆ ನಿಮಗೆ ಎಲ್ಲಾದರೂ ಸಿಗುತ್ತಾ ಅಂತ ಯೋಚನೆ ಮಾಡಿಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿ. ಯಾಕಂದ್ರೆ ನಾನು ನಿಮಗೆ ಇವತ್ತು ಆ ಪ್ರೈಸ್ಗೆ ಕೊಡಲಿಕ್ಕಿದ್ದೇನೆ. ಎರಡು ಸಾವಿರದ ಹದಿನೈದು model single owner Bajaj Discovery ಈ ಪ್ರೈಸ್ಗೆ ಎಲ್ಲಾದರೂ ಸಿಗುತ್ತಾ ಅಂತ ನೀವೇ ಯೋಚನೆ ಮಾಡಿ. ಆ ಪ್ರೈಸ್ಗೆ ನಾನು ನಿಮಗೆ ಇವಾಗ ಕೊಡಲಿಕ್ಕಿದ್ದೇನೆ. ಕರೆಕ್ಟಾಗಿ ತೋರಿಸಿ. ಇದರಲ್ಲಿ ಏನಿದೆ ನಿಮಗೆ ಎಲ್ಲವನ್ನೇ ಕೂಡ ನಿಮಗೆ ನೋಡ್ಬೋದು. ನಿಮಗೆ ಫ್ರಂಟ್ ಟೈರ್ ನೋಡ್ಬೋದು, ಹಾಗೆ ಹಿಂದ್ಗಡೆ ಟೈರ್ ನೋಡ್ಬೋದು, ಬೋರ್ಡ್ ಲೈನ್ ನೋಡ್ಬೋದು. ಹಾಗೆ ನಿಮಗೆ ಇದರಲ್ಲಿ ಬೋರ್ಡ್ ಲೈನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಇಂಜಿನ್ ಬಗ್ಗೆ ಮಾತಾಡ್ಲಿಕ್ಕಿಲ್ಲ, ಕಂಡೀಷನ್ ಬಗ್ಗೆ ಕೂಡ ಮಾತಾಡ್ಲಿಕ್ಕಿಲ್ಲ. ಮತ್ತೆ ಏನಿದೆ? ಏನಿಲ್ಲ. ಸಿಂಗಲ್ ಓನರ್ ವೆಹಿಕಲ್ ಇದು. ಇದರಲ್ಲಿ ಏನಿಲ್ಲ, ನಿಮಗೆ ತುಂಬಾನೇ ಚೆನ್ನಾಗಿರುವಂತ ಈ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಇದು ವೆರಿ ಗುಡ್ ಕಂಡೀಷನ್ ವೆಹಿಕಲ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿರೋ ವೆಹಿಕಲ್ ಅಂತ ಹೇಳ್ಬೋದು. ಈ ಪ್ರೈಸ್ಗೆ ನಿಮಗೆ ಎಲ್ಲಾದ್ರೂ ಸಿಗುತ್ತೆ ಅಂತ ನೀವು ಯೋಚನೆ ಮಾಡಲೇಬೇಕು. ಯಾಕಂತಂದ್ರೆ ಎರಡು ಸಾವಿರದ ಹದಿನೈದು ಮಾಡೆಲ್ ಸಿಂಗಲ್ ಓನರ್ ಈ ವೆಹಿಕಲ್ ಅನ್ನು ನಾನು ನಿಮಗೆ ಬರೀ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿ ಕೊಡ್ತಾರ? ನಿಜವಾಗ್ಲೂ ಕೊಡ್ತಾರಲ್ಲ ಫ್ರೆಂಡ್ಸ್, ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಗೆ ನಾನು ಕೊಡೋ ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತ ಇದ್ದರೆ, ಹೇಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಆಗೋದು, ಹೇಗೆ ಈ ವೆಹಿಕಲನ್ನು ಪರ್ಚೇಸ್ ಮಾಡೋದು, ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಿಮಗೆ ನಮ್ಮ ಶೋರೂಮ್ ಲೊಕೇಶನ್ ಹಾಗೂ ಕಂಪ್ಲೀಟ್ ಡೀಟೇಲ್ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ನೀವು ಈ ವೆಹಿಕಲ್ ಬಗ್ಗೆ ಯೋಚನೆ ಮಾಡಲೇಬೇಕು. ಯಾಕೆಂತಂದರೆ ಹದಿನೈದು model vehicle single owner vehicle ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಗೆ ನಿಜವಾಗ್ಲೂ ಕೊಡ್ತಾರೆ ಅಂದ್ರೆ ನೀವು ಯೋಚನೆ ಮಾಡಲೇಬೇಕು. ಯಾಕೆಂದರೆ ನಾನು ನಿಮಗೆ ಆ ಪ್ರೈಸಲ್ಲಿ ಕೊಡ್ತಾ ಇದ್ದೇನೆ. ಒಂದು ಗುಜಿರಿ ರೇಟ್ ಅಂತ ಹೇಳ್ಬೋದು, ಒಂದು ಸೈಕಲ್ ರೇಟ್ ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ಒಂದು ಸೈಕಲ್ ಪರ್ಚೇಸ್ ಮಾಡ್ಲಿಕ್ಕೆ ಹೋದ್ರೆ ಹೇಳ್ತಾರೆ ಒಂದು ಲಕ್ಷಕ್ಕೆ ಹತ್ರ ಹತ್ರ ಇದೆ, ಮೂವತ್ತು ಸಾವಿರ ರೂಪಾಯಿ ಇದೆ, ಐವತ್ತು ಸಾವಿರ ರೂಪಾಯಿ ಇದೆ. ಅಂಥದ್ರಲ್ಲಿ ನಾನು ನಿಮಗೆ ಇವಾಗ ಬೈಕ್ ಕೊಡ್ತಾ ಇದ್ದೇನೆ. ಅದರಲ್ಲಿ ನಿಮಗೆ ಹದಿನೈದು ಮಾಡೆಲ್ ವೆಹಿಕಲ್ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ಅನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತ ಇದ್ದರೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೆ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ, ಹಾಯ್ ಸರ್, ಹೆಲೋ ಸರ್, ಈ ವೆಹಿಕಲ್ ನಮಗೆ ಬೇಕು, ಪರ್ಚೇಸ್ ಮಾಡುವ ಇಂಟ್ರೆಸ್ಟ್ ಇದೆ ಅಂತ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಲೊಕೇಶನ್ ಕಳಿಸ್ತಾರೆ. ಇನ್ನೂ ನಿಮಗೆ ಈಸಿಯಾಗಿ ವಿಸಿಟ್ ಮಾಡ್ಬೋದು. ಹಾಗಾಗಿ ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಗೆ ಹದಿನೈದು ಮಾಡಲ್ ನಾನು ನಿಮಗೆ ಈ ವೆಹಿಕಲ್ ಕೊಡ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ಅತಿ ಕಡಿಮೆಯಲ್ಲಿ ನಾನು ಕೊಡುವ ವೆಹಿಕಲ್ಗಳೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ಆಫರಲ್ಲಿ ಕೊಡುವ ಈ ವೆಹಿಕಲ್ಗಳ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ, ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.